ಜೊತೆಗೆ ಮಾರ್ಕೆಟ್ ಅಲ್ಲಿ ತುಂಬಾ ಕೆಟ್ಟದಾಗಿ ಸ್ಪ್ರೆಡ್ ಮಾಡಿದ್ದಾರೆ ಆಪ್ಷನ್ ಬೈಯಿಂಗ್ ಬಗ್ಗೆ.
ಹ್ಮ್
ಇದನ್ನ ಮಾಡಿದ್ರೆ ನಾಶ ಹೋಗ್ತಾರೆ, ಮನೆ ಮಠ ಕಳ್ಕೊತಾರೆ, ಸರಿ ಇಲ್ಲ. ನಾನು ಹೋಗಿದ್ದು ಯಾವುದೇ ಇನ್ಸ್ಟಿಟ್ಯೂಟ್ ಅಲ್ಲಿ ಬೈಯಿಂಗ್ ನನಗೆ ನನಗೆ ಸ್ಯಾಟಿಸ್ಫೈ ಆಗೋ ತರ ಎಲ್ಲೂ ಹೇಳ್ಕೊಡ್ಲಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಬೈಯಿಂಗ್ ಮಾಡ್ಲೇಬೇಡಿ ಅಂತ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಅದು ನಿಫ್ಟಿಲ್ ಎಷ್ಟು ಆಕ್ಯುರೇಟ್ ಆಗಿದೆ ನಿಮ್ಮ ಇವಾಗ ನೀವು ಕಲ್ತಿರುವಂತದ್ದು?
ನನಗೆ ಪ್ರೈಸ್ ಆಕ್ಷನ್ ಅಂತ ಇವಾಗ ದೇವ್ರ ತರ ಆಗ್ಬಿಟ್ಟಿದೆ. ಪ್ರೈಸ್ ಆಕ್ಷನ್ ಫೈವ್ ಮಿನಿಟ್ಸ್ ಅಲ್ಲ, ತರ್ಟಿ ಸೆಕೆಂಡ್ಸ್ ಪ್ರೈಸ್ ಆಕ್ಷನ್ ಹೆಂಗ್ ವರ್ಕ್ ಆಗ್ಬೇಕು ಹಂಗೆ ವರ್ಕ್ ಆಗ್ಬೇಕು.
ಹಂಗೆ ವರ್ಕ್ ಆಗ್ಬೇಕು.
ತುಂಬಾ concepts, obvious concepts, but exact execution ಇದೆಯಲ್ಲ, ಆ ಟೈಮಿಂಗ್ ಬೈಯಿಂಗ್ ಅಲ್ಲಿ ಅಷ್ಟು ಕಮ್ಮಿ ಎಸ್ ಎಲ್ ಕೂಸೋದು ಕ್ರೇಜಿ. ಆ ಲೆಕ್ಕಾಚಾರ ಅಂತ ನೀವು ಮಾಡ್ತಿರಲ್ಲ, ಆ ರಿಸ್ಕ್ ಮ್ಯಾನೇಜ್ಮೆಂಟ್, ಆ ಲೆಕ್ಕಾಚಾರ ನಾನ್ ನೋಡಿಲ್ಲ ಯಾರು ಮಾಡಿರೋದು ಈ ತರ.
ಹಾ ಹಾ
ಅಂದ್ರೆ ಪರ್ಸನಲೈಸ್ಡ್ ಲೆಕ್ಕಾಚಾರ ಏನಿದೆಯಲ್ಲ ಇದು, ಆ, ಇದು ತುಂಬಾ ಮೋಟಿವೇಶನ್ ಕೊಡುತ್ತೆ ಬೈಯಿಂಗ್ ಅಲ್ಲಿ.
ಹ್ಮ್
ಬಟ್ ಆಲ್ಮೋಸ್ಟ್ ತ್ರೀ ವೀಕ್ಸ್ ಆಯ್ತು, ಫಿಫ್ಟೀನ್ ತೌಸಂಡ್ ಕ್ಯಾಪಿಟಲ್ ಅಲ್ಲಿ ಮಿನಿಮಲ್ ಲಾಸ್ ಮಾಡ್ಕೊಂಡು ಮ್ಯಾಕ್ಸಿಮಮ್ ಪ್ರಾಫಿಟ್ ತೆಗ್ದಿದ್ದೀನಿ. Thank you so much. ನೀವು ಇಲ್ಲ ಅಂದಿದ್ರೆ ನಾನು ಬೈಯಿಂಗ್ ಬರ್ತಾನೆ ಇರಲಿಲ್ಲ.
ಹೊಸದಾಗಿ ಬರ್ಬೇಕು ಅಂತ ಅನ್ಕೊಂಡಿರೋರ್ಗೆ ನಿಮ್ಮ ಆ, ಒಂದು ಕಿವಿ ಮಾತು ಅಂತ ಹೇಳಿದ್ರೆ? ಹಾ
ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ನೀವು ಮಾರ್ಕೆಟ್ ಅಲ್ಲಿ ಹೊಡೆದಾಡಿ ನೋಡಿ, ಒಂದಷ್ಟು ಕಡೆ ಹೋಗಿ ಎಲ್ಲೂ ವರ್ಕ್ ಆಗಿಲ್ಲ ಅಂದ್ರೆ ಫೈನಲ್ ಆಗಿ ಇವ್ರ ಹತ್ರ ಒಂದು ಟ್ರೈ ಕೊಡಿ.
ಹ್ಮ್ ಹ್ಮ್.
Definitely profitable trader hundred percent ಆಗ್ತದೆ.